ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ April fifty to thirty love life and career ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ವೃಶ್ಚಿಕ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಏಯ್ಟ್ ಆಫ್ ವಾಂಡ್ಸ್ ಬಂದಿದೆ. ಏಯ್ಟ್ ಆಫ್ ವಾಂಡ್ಸ್ನ ನಾವು ಗ್ರೀನ್ ಸಿಗ್ನಲ್ ಕಾರ್ಡ್ ಅಂತ ಹೇಳ್ತೀವಿ. ಇನ್ ಜಾಬ್ ಆ್ಯಂಡ್ ಕೆರಿಯರ್ ವಿಷಯಕ್ಕೆ ಬಂದರೆ ನಾವು visa, passport, going to somewhere ಅಂತ ಹೇಳ್ತೀವಿ, ಅಥವಾ meeting some someone new person ಅಂತ ಹೇಳ್ತೀವಿ. ನಾವು ಎರಡಕ್ಕೂ ನೋಡಿ, ಲವ್ ಲೈಫಿಗೂ ಲೈಕ್ ಫಿಫ್ತ್ ಹೌಸ್ ನೋಡ್ತೀವಿ, ಇನ್ ಕೆರಿಯರ್ ಆ್ಯಂಡ್ ಜಾಬಲ್ಲೂ ಕೂಡ ನಾವು ಫಿಫ್ತ್ ಹೌಸ್ ನೋಡ್ತೀವಿ. Like partnership, coordination works with colleagues ಜೊತೆ, ಒಂದು ಟೀಮ್ ಜೊತೆ ಅಂತ ನೋಡಿದಾಗ ಫಿಫ್ತ್ ಹೌಸನ್ನೇ ನೋಡೋದ್ರಿಂದ ಸೊ ಲೈಕ್ ಫೋ ನ್ಯೂ ಪರ್ಸನ್ನ ಮೀಟ್ ಆಗ್ತೀರ. But Rahu in fourth house ಅಂತ ಹೇಳ್ತೀವಿ. ಹ್ಯಾಸ್ ಆಫ್ ನಾನು ಹೇಳಿದ್ದೀನಿ ವೀಸಾ, ಪಾಸ್ಪೋರ್ಟ್ ಅಂತ ಫಾರಿನ್ ಲ್ಯಾಂಡ್ನ ರೀಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳ್ತೀವಿ. ಫಾರಿನ್ ಲ್ಯಾಂಡ್ಗೆ ಹೋಗಿ ಸೆಟಲ್ ಆಗೋದನ್ನು ಯಾರಾದರೂ ಫಾರಿನ್ ಆಫರ್ಸಿಗೆ ಕಾಯ್ತಾ ಇದ್ದರೆ ಸೊ ಎಕ್ಸ್ಪೆಕ್ಟ್ ಮಾಡ್ಬೋದು ಅದನ್ನು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೆಕೆಂಡ್ ಕಾರ್ಡ್ ನನಗೆ ನೈಟ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಸಮಥಿಂಗ್ will happen ಅಂತ ಹೇಳುತ್ತೆ. ಲೈಕ್ ಹಿಂದೆ ಆಗಿದೆಯೋ ಅಥವಾ ಮುಂದೆ ಆಗುತ್ತೋ ನನಗೆ ಗೊತ್ತಿಲ್ಲ. ಸೆಟ್ ಬ್ಯಾಕ್ ಆಗಿದ್ದೀರಾ ಅಂತ ಹೇಳ್ಬೋದು. ಆಗಿಲ್ಲ ಅಂದರೆ ಕೆಲವ್ರಿಗೆ ಫ್ಯೂಚರಲ್ಲಿ ಇದು ನಡೆಯುತ್ತೆ. ಸಮಥಿಂಗ್ will, ಹೆದರ್ಕೊಳ್ಳೋ ವಿಚಾರ ಇಲ್ಲ, ಬಟ್ ನೀವು ಕೆಲವೊಂದು ಕಾನ್ಫಿಡೆನ್ಸ್ ಆಗಿ ಮಾಡೋದನ್ನು ಹಿಂದಕ್ಕೆ ಸರ್ಕೊಳ್ತೀರಾ, ಸ್ಟೆಪ್ ಬ್ಯಾಕ್ ಆಗ್ತೀರಾ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. So third card world card ಬಂದಿದೆ. ನಾವು ಏಯ್ಟ್ ಆಫ್ ವಾಂಡ್ಸ್ ಜೊತೆ ವರ್ಲ್ಡ್ ಕಾರ್ಡ್ ಬಂದರೆ ಫಿನಿಶಿಂಗ್ ಆಫ್ ಕರ್ಮ ಅಂತ ಕರಿತೀವಿ. ಸೊ ಲೈಕ್ ಫೋರ್ತ್ ಹೌಸಿಂದ ಫಿಫ್ತ್ ಹೌಸಿಗೆ ಹೋಗೋದು ಅಂತ ಹೇಳ್ಬೋದು. ಲೈಕ್ ಕೇತು ಫೋರ್ತ್ ಹೌಸಲ್ಲಿದ್ದ ಮುಂಚೆ ವೃಶ್ಚಿಕ ರಾಶಿಯವರಿಗೆ, ಈಗ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಫಿಫ್ತ್ ಹೌಸಿಗೆ ಹೋಗ್ತಾನೆ ಅವನು. ಲೈಕ್ ಫಿಫ್ತ್ ಹೌಸ್ ಏನಿರುತ್ತೆ ನಿಮ್ಮದು ವೃಶ್ಚಿಕ ರಾಶಿಯವರಿಗೆ ಅಂದರೆ ಸಿಂಹ ರಾಶಿಯಲ್ಲಿ ಕೇತು ಹೋಗ್ತಾನೆ ಅಂತ. ಬಿಗ್ ಚೇಂಜಸ್ ಇನ್ ಕೆರಿಯರ್ ಅಂತ ಹೇಳ್ತೀವಿ. Like something finishing of contracts ಅಂತ ಹೇಳ್ತೀವಿ. ನೀವು ಬಿಸ್ನೆಸ್ ಮಾಡ್ತಾಯಿದ್ರೆ ಟ್ರಾವೆಲಿಂಗ್ ಇನ್ವಾಲ್ವ್ ಆಗಿದೆ. ನಾನು ಆಲ್ರೆಡಿ ಹೇಳಿದ್ದೀನಿ ಫಾರಿನ್ ಲ್ಯಾಂಡ್ ಟ್ರಾವೆಲ್ ಇನ್ವಾಲ್ವ್ ಆಗಿದೆ ಅಂತ. ಇಲ್ಲಿ ಕೆರಿಯರಲ್ಲೂ ತುಂಬ ಬಿಗ್ ಚೇಂಜಸ್ನ ನೀವು ನೋಡ್ತೀರಾ. ಪ್ರಮೋಷನ್ ಆಗ್ಬೋದು ನಿಮಗೆ. ಆ ಪ್ರಮೋಷನ್ ಆದಮೇಲೆ ನಿಮಗೆ ಯಾವುದಾದ್ರೂ ಬೇರೆ ಪ್ಲೇಸ್ಗೆ ನಿಮ್ಮನ್ನ ಶಿಫ್ಟ್ ಮಾಡ್ಬೋದು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಫಿಫ್ತ್ ಕಾರ್ಡ್ ನನಗೆ ಜಜ್ಮೆಂಟ್ ಕಾರ್ಡ್ ಬಂದಿದೆ. You are asked to take actions ಅಂತ ಹೇಳ್ಬೋದು. ಕೆಲವ್ರಿಗೆ ನಾನು ಪೀಪಲ್ ಜೊತೆ ಕನೆಕ್ಟ್ ಆಗೋಕ್ಕೆ ಅಥವಾ ನಿಮ್ಮ ಪರ್ಸನ್ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು ಅಂತ ಕೂಡ ಹೇಳ್ ಹೇಳ್ತೀನಿ ನಾನು ಜಜ್ಮೆಂಟ್ ಕಾರ್ಡ್ ಇರೋದ್ರಿಂದ. ತುಂಬ ಒಪಿನಿಯೇಟೆಡ್ ಪರ್ಸನ್ ಅಂತ ಹೇಳ್ತೀರಿ. ಒಪಿನಿಯನ್ನ ಕ್ರಿಯೇಟ್ ಮಾಡೋದು ಬೇರೆಯವ್ರ ಮೇಲೆ, ಆ ಥರ ನೀವು ಆಗ್ತೀರ ಅಥವಾ ಕ್ರಾಸ್ ವಾಚರ್ಸ್. ಸೊ ನೀವು ವೃಶ್ಚಿಕ ರಾಶಿದವ್ರ ಜೊತೆ ಕನೆಕ್ಟ್ ಆಗಿದ್ರೆ ನೀವು ನೀವು ಆ ಥರ ಯೋಚನೆ ಮಾಡ್ತೀರಾ ಅಂತ ಹೇಳ್ಬೋದು. Fifth card nine of cups ಬಂದಿದೆ. You guys always fight ಅಂತ ಕಾರ್ಡ್ ಹೇಳುತ್ತೆ. ಇಬ್ಬರು ಸುಮ್ಮನೆ ಫೈಟ್ ಮಾಡ್ತಾ ಇರ್ತೀರ ಅಂತ ಹೇಳ್ಬೋದು.
Without reason, like silly reasons, ಬೇ ಬ್ಲೇಮ್ ಗೇಮ್ಸ್ ಅಂತ ಹೇಳ್ಬೋದು. Sixth card nine of wands ಇದೆ, seventh card four of wands ಇದೆ. ಸೊ ಯಾವಾಗ ಗುರು ಎರಡನೇ ಮನೇನ ಬಿಡ್ತಾನೆ, ಜುಪಿಟರ್ ಲೀವ್ ಸೆಕೆಂಡ್ ಹೌಸ್ ಅಂತ ಹೇಳ್ತೀವಿ. You have someone ಅಂತ ಹೇಳ್ಬೋದು. ಟಫ್ ಟೈಮ್ಸ್ ಅಂತ ಏನಿತ್ತು ಅದು ಹೊಟ್ಟೋಗುತ್ತೆ ಅಂತ ನಾನು ಹೇಳ್ತೀನಿ. ಎನಿಮೀಸ್ will gone ಅಂತ ಹೇಳ್ತೀವಿ. ನಿಮಗೆ ಶತ್ರುಗಳಂತ ಯಾರಿದ್ರು ಅದಾಗದೇ ಅವ್ರಾಗ ಅವರೇ ನಿಮ್ಮ ಲೈಫಿಂದ ಹೊರಟೋಗ್ತಾರೆ ಅಂತ ಹೇಳ್ಬೋದು. ನೀವು ಯಾರಿಗಾದ್ರೂ ಅಪ್ರೋಚ್ ಮಾಡ್ಬೋದು, ಪ್ರಪೋಸ್ ಮಾಡ್ಬೋದು, ಅಥವಾ ಯಾರಾದರೂ ನಿಮಗೆ ಪ್ರಪೋಸ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. Someone will come to your life ಅಂತ ಹೇಳ್ತೀನಿ. ನ್ಯೂ ಪರ್ಸನ್ ಅದು ಯಾವ ಥರ ಬರ್ತಾರೋ ನನಗೆ ಗೊತ್ತಿಲ್ಲ. ಇವನ್ ಇನ್ ಕೇಸ್ ನೀವು ಮ್ಯಾರಿಡ್ ಆಗಿದ್ದರೆ ಪ್ರೆಗ್ನೆನ್ಸಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ನೀವು ಮೇಲ್ ಆಗಿದ್ದರೆ ಲೈಕ್ ನಿಮ್ಮ ಪಾರ್ಟ್ನರ್ ಪ್ರೆಗ್ನೆನ್ಸಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಬ್ರೇಕಿಂಗ್ the banks ಅಂತ ಹೇಳ್ತೀವಿ. ನೀವೇನೇ ಸೇವಿಂಗ್ಸ್ ಮಾಡಿದರೂ ಕೂಡ ಹಣ ಖರ್ಚಾಗೋ ಚಾನ್ಸಸ್ ತುಂಬಾ ಇದೆ ಅಂತ ಕಾರ್ಡಲ್ಲಿ ಶೋ ಆಗ್ತಾ ಇದೆ. ನೈಟ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಸಮ್ ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತೀನಿ. ಲೈಫಲ್ಲಿ ಕಾಮನ್ ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು ಅಂತ ಕರಿತೀವಿ ನಾನು. But like nine of wands, nine of cups ಇರೋದ್ರಿಂದ ಯಾವ ಥರ ಅಂದರೆ ವಿನ್ ವಿನ್ ಸಿಚುವೇಶನ್ನು ಇರುತ್ತೆ, ಸಮಥಿಂಗ್ ಲೂಸಿಂಗ್ ಸಿಚುವೇಶನ್ನು ಇರುತ್ತೆ, ಆನ್ ಆ್ಯಂಡ್ ಆಫ್ ಸಿಚುವೇಶನ್ಸ್ ಅಂತ ಹೇಳ್ತೀನಿ. ಇವ ಇವಾಗ ನೀವು ಖುಷಿ ಪಟ್ಟರೆ ನೆಕ್ಸ್ಟ್ ಮಿನಿಟ್ ದುಃಖ ಪಡೋವಂಥ ಚಾನ್ಸಸ್ ಇರುತ್ತೆ. ಆ ಥರ ಕಾಂಬಿನೇಷನ್ಸ್ ಶೋ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇದಿಷ್ಟು ನಿಮ್ಮ ರೀಡಿಂಗ್ ಆಗಿದೆ. ಲೈಕ್ ವೃಶ್ಚಿಕ ರಾಶಿಯವ್ರಿಗೆ ಇನ್ ಕೇಸ್ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ರೆ ನಾನು ತುಂಬ ಬೇಗ ಪರ್ಸ್ನಲ್ ರೀಡಿಂಗ್ನ ಕ್ಲೋಸ್ ಮಾಡ್ತಾಯಿದ್ದೀನಿ, ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಳಲ್ಲ. ಸೊ ಯಾರಿಗಾದ್ರೂ ಅರ್ಜೆಂಟ್ ಇದ್ದರೆ ಬೇಗ ರೀಡಿಂಗ್ನ ತೊಗೊಂಡ್ಬಿಟ್ಟು ಮುಗಿಸ್ಕೊಂಡು ಬಿಡಿ ಅಂತ ಹೇಳ್ತೀನಿ ನಾನು. ಪರ್ಸ್ನಲ್ ರೀಡಿಂಗ್ ಫ್ರೀಯಾಗಿ ಮಾಡಲ್ಲ, ಅದಕ್ಕೆ ಅದರದ್ದೇ ಆದ ಚಾರ್ಜಸ್ ಇರುತ್ತೆ. ಕಮೆಂಟಲ್ಲಿ ನನಗೆ ಕಮೆಂಟ್ ಮಾಡಿ ಪರ್ಸ್ನಲ್ ರೀಡಿಂಗ್ ಅಂತ, ಖಂಡಿತ ನಾನು ವಾಟ್ಸಪ್ ನಂಬರ್ನ ಸೆಂಡ್ ಮಾಡ್ತೀನಿ, ನೀವು ಅಲ್ಲಿ ಡೀಟೇಲ್ಸ್ನ ಕೇಳ್ಕೊಳ್ಳಿ ಅಂತ ಹೇಳ್ತೀನಿ. ಲೈಕ್ ಇನ್ ಕೇಸ್ ನಿಮ್ಮದು ಕರೆಕ್ಟಾಗಿರೋ ಡೇಟ್ ಆಫ್ ಬರ್ತ್ ಏನಾದರೂ ಗೊತ್ತಿದ್ದರೆ ಮಾತ್ರ ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಳಿ. ಲೈಕ್ ನಾನು ರೆಮಿಡೀಸ್ ಹೇಳೋಕ್ಕೆ ಈಸಿ ಆಗುತ್ತೆ, ಪ್ಲ್ಯಾನೆಟ್ಸ್ ವೈಸ್ ರೆಮಿಡೀಸ್ನ ಹೇಳ್ಬೋದು. ರೀ ಡೇಟ್ ಆಫ್ ಬರ್ತ್ ಇಲ್ಲ ಅಂದರೆ ನೀವು ಬರೀ ಟ್ಯಾರೋ ಕಾರ್ಡ್ಸಿಂದ ರೀಡಿಂಗ್ನ ಮಾಡಬೇಕಾಗುತ್ತೆ. ನಾನು ರೆಮಿಡೀಸ್ನ ಕೊಡೋಕ್ಕಾಗಲ್ಲ, ಇನ್ ಜನರಲ್ ರೆಮಿಡೀಸ್ನ ನಾನು ಕೊಡೋದಿಲ್ಲ ಅಂತ ಹೇಳ್ತೀನಿ. ಕೊಟ್ಟರೆ ನೋಡಿ ನಿಮಗೆ ಒಳ್ಳೆಯದಾಗುತ್ತೋ ಕೆಟ್ಟದ್ದಾಗುತ್ತೋ ಸೆಕೆಂಡ್ರಿ. ಇನ್ ಕೇಸ್ ಅದು ನಿಮಗೆ ಆ್ಯಪ್ಟ್ ಇಲ್ಲ, ಯಾವುದಾದ್ರೂ ನಿಮ್ಮ ಪ್ಲ್ಯಾನೆಟ್ಸ್ನ ನಾನು ಏನಾದರೂ ಡಿಸ್ಟರ್ಬ್ ಮಾಡಿದರೆ ಅದ್ರ ನೆಗೆಟಿವ್ ಎಫೆಕ್ಟ್ಸ್ ನನ್ನ ಮೇಲೂ ಇರುತ್ತೆ. ರೆಮಿಡಿ ಕೊಟ್ಟೋರ ಮೇಲೆ ನೈಂಟಿ ಪರ್ಸೆಂಟ್ ನೆಗೆಟಿವ್ ಎಫೆಕ್ಟ್ಸ್ ಇರೋದ್ರಿಂದ ಸೊ ಖಂಡಿತವಾಗ್ಲೂ ಸಾರಿ ಡಿಸ್ಟರ್ಬೆನ್ಸಿಗೆ. ಏನಾದರೂ ಎಂಕ್ವೈರಿ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you.